ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆ, ಎದುರು ನೋಡ್ತಾ ಇದ್ರಿ. ಬಹಳ ಖುಷಿ ಆಗ್ತದೆ. ಮಾನವ ಸಂಬಂಧಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಲಿಂಗಣ್ಣನವರನ್ನ ನಾನು ಬಹಳ ಪ್ರೀತಿಯಿಂದ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಮಹೇಂದ್ರ ಅವರವರು ಕೂಡ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ನಾಯಕರು, ಆ ತಾಲೂಕಿನ ಅಭಿವೃದ್ಧಿ ಅಧಿಕಾರಿಗಳು, ಆ, ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಅಣ್ಣ ಶಿವಣ್ಣನವರೇ, ರಾಮಚಂದ್ರಪ್ಪನವರೇ, ಎಲ್ಲ ಆದರಣೀಯ ಅತಿಥಿಗಳೇ, ಆ, ಪ್ರೀತಿಯ ತಂದೆ ತಾಯಿ ಮತ್ತು ಬಂಧು ಬಾಂಧವರೇ, ಸಂತ ಶ್ರೇಷ್ಠ ಕನಕದಾಸರ ವಿಚಾರಗಳನ್ನ ಎರಡು ನಿಮಿಷ ಹೇಳಕ್ಕಾಗೋದಿಲ್ಲ. ಯಾಕೆ ಹೇಳಕ್ಕಾಗೋದಿಲ್ಲ ಅಂತಂದ್ರೆ, ಅಷ್ಟು ಮಹಾನ್ ವಿಚಾರಗಳನ್ನ ಈ ಈ ಜಗತ್ತಿಗೆ, ಈ ನಾಡಿಗೆ, ಈ ಮಣ್ಣಿಗೆ ಕೊಟ್ಟು ಹೋಗಿರೋದ್ರಿಂದ ಎರಡು ನಿಮಿಷ ಹೇಳಕ್ಕಾಗೋದಿಲ್ಲ. ಆದ್ರೆ ಇಂಥ ವೇದಿಕೆಗಳಲ್ಲಿ ಕನಿಷ್ಠ ಪಕ್ಷ ನಾವು ಅವರನ್ನ ಸ್ಮರಣೆ ಮಾಡ್ಕೊಳ್ಳೋದ್ರ ಮುಖೇನ ಅವರು ಕೊಟ್ಟಿರ್ತಕ್ಕಂಥ ಆದರ್ಶಗಳನ್ನ ನಾವು ಯುವ ಜನತೆಗೆ ನಾವು ತಿಳಿಸಿ, ಮುಂದಿನ ಪೀಳಿಗೆ ಮಕ್ಕಳಿಗೆ ನಾವು ತಿಳಿಸಿ, ಅವರನ್ನ ಸರಿಯಾದ ನಾಗರಿಕರನ್ನಾಗಿ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಈಗ ಏನು ಆ, ನಾಗಲೇಖರವ್ರು ಹೇಳಿದ್ರಲ್ಲ, ಆ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗ್ತದೆ. ಈ ಜಗತ್ತಿನಲ್ಲಿ ಶ್ರೀಮಂತರಂತ ಇದ್ರೆ ಅವರು ಯಾರು ಮಲ್ಕೊಂಡಿದ ತಕ್ಷಣ ನಿದ್ದೆ ಬರ್ತದೆ, ಯಾರು ತಿಂದಿದ್ದನ್ನ ಜೀರ್ಣಿಸ್ಕೊಳ್ತಾರೆ, ಅವರು ಮತ್ತೆ ತಂದೆ ತಾಯಿಗೆ ಯಾರು ಗೌರವ ಕೊಟ್ಟು ಸಮಾಜದಲ್ಲಿ ನಡ್ಕೊಳ್ತಾರೆ, ನಿಜಕ್ಕೂ ಅವರೇ ಶ್ರೀಮಂತರು ಅಂತಕ್ಕಂಥದ್ದು ನಾವು ತಿಳ್ಕೊಂಡು ಹೋಗ್ಬೇಕಾಗ್ತದೆ. ಸಂತ ಶ್ರೇಷ್ಠ ಕನಕದಾಸರ ಜೀವನ ಚರಿತ್ರೆಯನ್ನ ನಾವು ತಗೊಂಡು ಹೋದಾಗ ಶ್ರೀಕೃಷ್ಣನನ್ನ ತನ್ನೆಡೆಗೆ ಸೆಳ್ಕೊಳ್ಳ ಏನು ಸೆಳೆದುಕೊಳ್ಳುವಂತ ಶಕ್ತಿ ಇತ್ತಲ್ಲ, ಅವರು ನಿಜವಾದ ಶ್ರೇಷ್ಠ ಸಂತರಾಗ್ತಾರೆ ಕನಕದಾಸರು. ಅಂತ ಶ್ರೇಷ್ಠರನ್ನ ಇವತ್ತು ನಾವು ಒಂದು ನೆಲೆಯಲ್ಲಿಟ್ಟು ನೋಡ್ತಕ್ಕಂಥದ್ದಲ್ಲ, ಅವರು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳನ್ನ ಪ್ರೀತಿಯಿಂದ ಇಂದ ಕಂಡಂತವರು, ಪ್ರೀತಿಯ ನಮ್ಮ ಎಲ್ಲರ ನಾಯಕರು. ಅಂತ ಒಂದು ನಾಯಕರ ಜಯಂತಿಯನ್ನ ವರ್ಷ ಒಂಬತ್ತು ಕಾಲ ನಾವು ಆಚರಣೆ ಮಾಡಿ ಅವರ ಆದರ್ಶಗಳನ್ನ ನಾವು ತಗೊಳ್ತಕ್ಕಂಥದ್ದೇ ನಮ್ಮ ಜೀವನದ ಪರಮ ಗುರಿಯಾಗಿದೆ. ಆ ನಿಟ್ಟಿನಲ್ಲಿ ಎರಡು ನಿಮಿಷ ಅಂತಂತಿದ್ರೆ, ಹಾಗಾಗಿ ಇಂಥ ಒಂದು ವೇದಿಕೆಯಲ್ಲಿ ಅವಕಾಶವನ್ನು ಕೊಟ್ಟಂತ ಪ್ರೀತಿಯ ಲಿಂಗಣ್ಣನವರಿಗೆ, ಎಲ್ಲ ನಾಯಕರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಈ ಸಂದರ್ಭದಲ್ಲಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.